Hello friends, welcome back to my channel. Friends, ಇವತ್ತು ಅಮ್ಮನ ಮನೆಯಿಂದ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬೆಳ್ ಬೆಳಗ್ಗೆನೆ ನೋಡಿ ಮನೆ ಅಂಗಳಕ್ಕೆ ನವಿಲು ಬಂದುಬಿಟ್ಟಿತ್ತು. ಒಂದಲ್ಲ ಒಂದು ಸುಮಾರಷ್ಟಿತ್ತು. ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ ಎಲ್ಲ ಓಡೋಗಿ ಒಂದೇ ಒಂದು ಉಳ್ಕೊಂಡಿತ್ತು. ಅದು ದೂರದಿಂದ ಸ್ವಲ್ಪ ಕಾಣ್ತಾ ಇದೆ, ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನವಿಲುಗಳು ತುಂಬ ಬರ್ತಾ ಇರುತ್ತೆ ಇಲ್ಲಿಗೆ ಇವಾಗ ರೀಸೆಂಟಾಗೇನೋ ತುಂಬ ಅಂಗಳಕ್ಕೆಲ್ಲ ಬರುತ್ತೆ. ಮುಂಚೆ ಎಲ್ಲ ಅಂತಂದ್ರೆ ತೋಟದಲ್ಲೆಲ್ಲ ಸುಮಾರಷ್ಟು ಇರ್ತಾ ಇತ್ತು. ಸೊ ಹಾಗೇನೆ ಬೆಳಗ್ಗೆ ಪಾಪು ಎದ್ದಿದ ತಕ್ಷಣ ನವಿಲು ನೋಡ್ತಾ ಇದ್ದಾಳೆ. ಆ್ಯಂಡ್ ಅವಳು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟೊಂದು ದೊಡ್ಡ ಪಕ್ಷಿನ. ಸೊ ಹಾಗಾಗಿ ಅವಳು ತುಂಬ ಕ್ಯೂರಿಯಸ್ ಆಗಿ ಬೆಳಗ್ಗೆ ಎದ್ದಿದ್ದಷ್ಟೇ. ಸೊ ಹಾಗೆ ನವಿಲು ತೋರಿಸ್ತಾ ಇದ್ದೆ ಅವಳಿಗೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಅದು ಇದೆಲ್ಲ ಮುಗಿಸ್ಕೊಂಡು ಇಲ್ಲಿ ಅಣ್ಣ ತಂಗಿ ಇಬ್ಬರು ನೋಡಿ ಟಿ ವಿ ನೋಡ್ಕೊ ಅಣ್ಣ ಟಿ ವಿ ನೋಡ್ಕೊತಾ ಇದ್ದರೆ ತಂಗಿ ಅಣ್ಣಂಗೆ ತೊಂದರೆ ಕೊಡ್ತಾ ಇದ್ದಾಳೆ, ನೋಡ್ಬೋದು. ಕಾರ್ಟೂನ್ ಹಾಕ್ಕೊಂಡು ಕೂತಿದ್ದ ಸಾಮಾನ್ಯ ಇವಳು ಅವಳ ಜೊ ಅವನ ಜೊತೆ ಹೋಗ್ಬಿಟ್ಟು ಅವ್ನು ಸುಮ್ಮನೆ ತರಲೆ ಮಾಡ್ತಾ ಇದ್ದಾಳೆ ನೋಡಿ. ಅವನು ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ, ಇವಳು ಏನು ಹಿಂಗೆ ಕಾಟ ಕೊಡ್ತಾಳೆ, ಒಮ್ಮೆ ಕರ್ಕೊಂಡು ಹೋಗಿ ಇವಳನ್ನು ಅನ್ನೋ ಥರ ಇತ್ತು ಅವನಂತೂ. ಹಾಗೆ ಅದೆಲ್ಲ ಟಿ ವಿ ನೋಡಿಬಿಟ್ಟು ಇಲ್ಲಿ ಮತ್ತೆ ನೋಡಿ ಏನು ತರಲೆ ಮಾಡ್ತಾ ಇದ್ದಾರೆ ಇಬ್ಬರು ಸೇರಿಕೊಂಡು ಅಂತಂದರೆ, ನೇಲ್ ಪಾಲಿಷ್ ಏನಿದೆ ಅದನ್ನೆಲ್ಲ ಹರಡಿ ಎಲ್ಲನೂ ಹರಡಾಕ್ಬಿಟ್ಟಿದ್ದಾಳೆ. ನನ್ನ ತಂಗಿ ನೋಡಿದ್ರಂತೂ ಕಿರಿಚ್ಬಿಡ್ತಾಳೆ, ಇದು ಏನಿದು ನಾನು ಬರೋ ಅಷ್ಟರಲ್ಲಿ ಎಲ್ಲನೂ ಹಿಂಗೆ ಮಾಡಿಟ್ಟಿದ್ದೀರಾ ಅಂತ. ಅವಳು ಬೇರೆ ಕಾಲೇಜ್ಗೆ ಹೋಗಿದ್ಲಾ, ಅಷ್ಟರಲ್ಲಿ ಅಣ್ಣ ತಂಗಿ ಸೇರಿಕೊಂಡು ಇದನ್ನೆಲ್ಲ ಹರಡಿ ಇಟ್ಟಿದ್ದಾರೆ. ಆ್ಯಂಡ್ ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಬದನೆಕಾಯಿ ಕಿತ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಕ್ಯಾಮ್ರಾ ಆನ್ ಮಾಡಿದ್ದೆ ಅಲ್ವಾ, ಹೇರ್ ಕಟ್ ಮಾಡಿಸಿದ್ರೆ ಒಂದು ಎರಡು ಮೂರು ದಿನ ಇದೇ ಇರುತ್ತೆ ನೋಡಿ. ಸುಮ್ಮನೆ ಹಾಗೇ ನೋಡೋದು ಹೆಂಗೆ ಕಾಣುತ್ತೆ ಹೆಂಗೆ ಕಾಣುತ್ತೆ ಅಂತ. ನೀವು ಈ ಥರ ಮಾಡ್ತೀರಾ ನನಗೆ ಹೇಳಿ. ಹೇರ್ ಕಟ್ ಮಾಡಿದ್ರು ಇಲ್ಲ ಏನಾದರೂ ಒಂದು ನಾವು ಸ್ಪೆಷಲಾಗಿ ಏನಾದರೂ ಮಾಡಿಸ್ಕೊಂಡು ಬಂದರೆ ಅದು ನನಗೆ ಹಾಗೆ ಇರುತ್ತೆ. ಸೊ ಹಾಗೆ ಇಲ್ಲಿ ಇವಾಗ ಬದನೆಕಾಯಿ ಕೀಳ್ತಾ ಇದ್ದೀನಿ. ಒಂದಷ್ಟು ಇತ್ತು ಬಿಟ್ಟಿತ್ತು. ಸೊ ಅಮ್ಮ ಒಂದು ಸ್ವಲ್ಪ ಕಿತ್ಕೊಂಡು ಬಾ ಅಂತಲೂ ಹೇಳಿದ್ರು. ಸೊ ಹಾಗೆ ಅದನ್ನು ತೊಗೊಂಡು ಮನೆಗೆ ಹೋಗ್ಬೇಕು ಇವಾಗ.
ಎಂತ ಮಾಡೋದು ಬಳ್ಳಿಲಿ ಕಟ್ಟುದು? ಅಯ್ಯಯ್ಯೋ, ಒಂದು ಬದನೆ ಇದ್ದತ್ತು ಹೆರ್ಕಿ ಕೊಡು, ಬಿದ್ದೋಯ್ತು. ಫ್ರೆಂಡ್ಸ್ ನೋಡಿ, ನಾನು ಸ್ವಲ್ಪ ಬದನೆಕಾಯಿ ಇತ್ತು, ಅದನ್ನು ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಹೇರ್ ಕಟ್ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ, ನೋಡೋದಕ್ಕೆ ಒಂಥರ ಚೆನ್ನಾಗಿದೆ ನೋಡಿ. ಬನ್ನಿ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೋಣ. ಚರ್ಮುರಿ ಕೊಡಿ, ಚರ್ಮುರಿ. ಹ್ಮ್. ಅಣ್ಣ ಚರ್ಮುರಿ ಮಾಡಿ ಕೊಡು, ಏನೋ ಒಂಚೂರು ಕೊಡು, ಟೇಸ್ಟ್ ನೋಡಲೆ ಕೊಡು. ಹಾಂ, ಹ್ಞೂ, ಸೂಪರ್ ಸೂಪರ್. ಒಪ್ಪಿದ್ದ? ಹಾಂ.
ಅಜ್ಜಿ ಮನೆಗೆ ಬಂದ್ರಂತೂ ಇವ್ರಿಗಂತೂ ಟಾಯ್ಸ್ ಎಲ್ಲ ಏನೂ ಬೇಕಾಗೋದಿಲ್ಲ ನೋಡಿ. ಈ ಥರ ಏನಾದರೂ ಪಾತ್ರೆನೋ ಸೌಟು ಆ ಥರ ಏನಾದರೂ ಕೊಟ್ಟರೆ ಸಾಕು, ಅದರಲ್ಲೇ ಆಡ್ಕೊಂಡಿರ್ತಾರೆ ಇಬ್ಬರೂ. ಹೊಸದನ್ನು ಸುಮ್ಮನೆ ಹಾಕ್ಬಿಟ್ಟು ಆಡ್ತಾಯಿದ್ರು ನೋಡ್ಬೋದು. ಆ್ಯಂಡ್ ಇದಿಷ್ಟು ಮಧ್ಯಾಹ್ನ ತನಕ ಊಟ ಎಲ್ಲ ಆಗಿ ಮಧ್ಯಾಹ್ನ ನಂತರ ನೋಡಿ ಹೆಂಗೆ ಮೋಡ ಹಾಕಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಇನ್ನೇನು ಬರುತ್ತೆ ಅನ್ನೋ ಥರ ಇತ್ತು. ಹಾಗೆ ಅಪ್ಪ ಅಲ್ಲೇ ಒಂದು ಸ್ವಲ್ಪ ಅಡಿಕೆ ಎಲ್ಲ ಇತ್ತು, ಸೊ ಅದನ್ನೆಲ್ಲ ಎತ್ತಿ ಒಳಗಡೆ ಇಡೋದು, ಅದು ಇದು ಕೆಲಸಗಳು ನಡೀತಾ ಇತ್ತು. ಕೆಲಸದವ್ರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಸ್ವಲ್ಪ ಇರುತ್ತೆ ಅಡಿಕೆ ನೋಡಿ, ಈ ಟೈಮಲ್ಲೆಲ್ಲ ಒಂದಷ್ಟು ಸಿಕ್ಕಿರುತ್ತೆ, ಫುಲ್ ಒಣಗಿರೋದಿಲ್ಲ. ಬಟ್ ಮಳೆ ಆವಾಗಲೇ ಶುರು ಆಗಿಬಿಡತ್ತೆ. ಸೊ ಹಾಗಿರೋ ಅಡಿಕೆ ಎಲ್ಲ ಒಳಗಡೆ ಎತ್ತಿಡ್ತಾ ಇದ್ದಾರೆ. ಆ್ಯಂಡ್ ನಾನು ಮತ್ತು ತಮ್ಮ ಇಲ್ಲಿ ಪಪಾಯ ಹಣ್ಣಿತ್ತು ಅಂತಂದ್ಬಿಟ್ಟು ಅದನ್ನು ಕೊಯ್ಯೋದಕ್ಕೆ ಹೋಗೋಣ ಅಂತ ಮಾತಾಡ್ಕೊತಾ ಇದ್ದೀವಿ. ಸೊ ಒಂದು ಹೊರಟ ನೋಡಿ, ಕರೆಕ್ಟಾಗಿರೋ ಕೊಕ್ಕೆ ಬೇರೆ ಇರಲಿಲ್ಲ, ಸ್ವಲ್ಪ ತೋಟದ ಏನಂತೀವಿ ಒಂದು ಸ್ವಲ್ಪ ಇಳಿಜಾರಲ್ಲಿತ್ತು ಈ ಮರ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಕೊಯ್ಬೇಕಿತ್ತು. ಕೆಳಗಡೆ ಬಿದ್ದರೆ ಪಪಾಯ ಈ ಮೆತ್ತಗಾಗ್ಬಿಡತ್ತೆ ನೋಡಿ, ಮತ್ತೆ ತಿನ್ನೋದಕ್ಕಾಗೋದಿಲ್ಲ, ಒಡೆದೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಏನೋ ಹರಸಾಹಸ ಮಾಡಿ ಇವಾಗ ಕೊಯ್ತಾ ಇದ್ದೀವಿ. ಸುಮ್ ತುಂಬ ಟೇಸ್ಟಿಯಾಗಿರುತ್ತೆ ಈ ಮರದ ಪಪ್ಪಾಯ, ಸ್ವೀಟಾಗಿ ಚೆನ್ನಾಗಿರುತ್ತೆ. ನಮ್ಮ ಊರಲ್ಲೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಯಾವಾಗಲೂ ಸಂಜೆಯಿಂದ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಸಂಜೆ ಟೈಮಲ್ಲಿ. ಸೊ ಸಂಜೆ ಮಳೆ ಬಂದರೆ ಒಂದು ರಾತ್ರಿ ಎಲ್ಲ ಒಂದೊಂದು ಸ್ವಲ್ಪ ಬರುತ್ತೆ. ಸೊ ಆ ಥರ ಆಗಿಬಿಟ್ಟಿದೆ. ಬೆಳಗ್ಗೆ ಆದರೂ ಅಷ್ಟೊಂದೇನೂ ಬರೋದಿಲ್ಲ, ಬಟ್ ಸಂಜೆ ಹೊತ್ತಂತೂ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗೆ ಇವಾಗ ನೋಡಿ ಪಪ್ಪಾಯ ಚೆನ್ನಾಗಿ ಸಿಕ್ತು, ಹೆಂಗೋ ನೋಡಿ ಚೆನ್ನಾಗಿತ್ತು, ಸ್ವೀಟಾಗಿ ತುಂಬ ಚೆನ್ನಾಗಿತ್ತು. ಇದನ್ನು ಇವಾಗ ಕಟ್ ಮಾಡಿಬಿಟ್ಟು ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ಬೋದು, ಇದು ಊರ ಪಪ್ಪಾಯ, ನಿಮಗೆ ರೆಡ್ ಕಲರ್ ಪಪ್ಪಾಯ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ಲ ಅದಲ್ಲ, ಅದು ಸ್ವಲ್ಪ ಗಟ್ಟಿ ಇರುತ್ತೆ. ನಿಮಗೆ ಫ್ರೂಟ್ ಸಲಾಡ್ಗೆ ಅದಕ್ಕೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಬಟ್ ಈ ಪಪ್ಪಾಯ ಫ್ರೂಟ್ ಸಲಾಡ್ಗೆಲ್ಲ ಹಾಕೋದಕ್ಕೆ ಆಗೋದಿಲ್ಲ. ಬಟ್ ಟೇಸ್ಟು ಮತ್ತು ಹೆಲ್ತ್ ಬೆನಿಫಿಟ್ಸು ಇದರಲ್ಲಿ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಹಾಗೆ ಇದನ್ನು ಇವಾಗ ಕಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ತುಂಬಾ ಒಳ್ಳೆಯದು ಪಪ್ಪಾಯ ಹಣ್ಣು, ತುಂಬಾ ಟೇಸ್ಟಿಯಾಗಿರುತ್ತೆ ಕೂಡ. ಆ್ಯಂಡ್ ರಾ ಪಪ್ಪಾಯದಲ್ಲೂ ಅಷ್ಟೇ ಎಷ್ಟೊಂದು ರೆಸಿಪೀಸ್ ಮಾಡ್ಬೋದು, ಅದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ನೋಡ್ಬೋದು ಈ ಥರ ಇದೆ.
ಪಪಾಯದ ಒಂದು ಸ್ವಲ್ಪ ಆರೆಂಜ್ ಕಲರ್ ಇದೆ ನೋಡ್ಬೋದು. ಹೊರಗಡೆ ಮಾರ್ಕೆಟಲ್ಲೆಲ್ಲ ರೆಡ್ ಕಲರ್ ಬರುತ್ತೆ ಒಳಗಡೆ, ತೈವಾನ್ ಪಪಾಯ ಅಂತೇನೋ ಹೇಳ್ತಾರೆ ಅದಕ್ಕೆ. ಸೊ ಬಟ್ ಅದಕ್ಕಿಂತ ಜಾಸ್ತಿ ಇದು ಟೇಸ್ಟಿಯಾಗಿರುತ್ತೆ, ಗೊತ್ತಾಯ್ತು ನೋಡ್ಬೋದು ನೀವು ಎಷ್ಟು ಸಾಫ್ಟ್ ಆಗಿರುತ್ತೆ ಇದು ಸ್ವಲ್ಪ, ಅದಂದರೆ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ. ಸೊ ಇವಾಗ ಪಪಾಯನ ತಿಂದು ನೋಡಿ ಇಲ್ಲಿ ಪಾಪು ತಾತನ ಜೊತೆ ಕೂತ್ಕೊಂಡಿದ್ದಾಳೆ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಏನು ಸುಡು ಮಣ್ಣೆಲ್ಲ ಮಾಡ್ತಾಯಿದ್ರು. ಸೊ ಅದಕ್ಕೆ ಆಲ್ರೆಡಿ ಕೊಟ್ಟಿದ್ದರು ಬೆಂಕಿ ಮುಂಚಿನ ದಿನಾನೇ, ಬಟ್ ಇವಾಗ ಸ್ವಲ್ಪ ಅದು ಬಾಕಿ ಇತ್ತು ಅಂತಂತ ಮತ್ತೇನು ಮಳೆ ಬಂದರೆ ಮತ್ತೆ ಇದಾಗೋದಿಲ್ಲ ಅಂತ, ಉರಿಯೋದಿಲ್ಲ ಅಂತಂದ್ಬಿಟ್ಟು ಅದಕ್ಕೆ ಮತ್ತೆ ಇವಾಗ ಬೆಂಕಿ ಕೊಟ್ಟಿದ್ದರು. ಸೊ ಅದನ್ನೇ ನೋಡ್ಕೊಂಡು ಕೂತಿದ್ಲು ಪಾಪು ಕೂಡ. ಅಮ್ಮ ಇಲ್ಲಿ ಹಲಸಿನಕಾಯಿನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಉಳಿದಿತ್ತು ನಿನ್ನೆ ಆ್ಯಕ್ಚುಲಿ, ಒಂದು ಅರ್ಧ ಮಾಡಿ ಇಟ್ಟಿದ್ದರು. ಸೊ ಅದನ್ನೇ ಕ್ಲೀನ್ ಮಾಡಿಬಿಟ್ರೆ ಮತ್ತು ಪಲ್ಯ ಏನಾದರೂ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ನೋಡಿ ಪಾಪುಗೆ ಅಲ್ಲಿ ಹೋಗಬೇಕು ಅಂತ ಹೇಳ್ತಾ ಇದ್ಲು ಅವಳು, ಆ ಕಡೆನೇ ಕೈ ತೋರಿಸ್ಕೊಂಡು. ಸೊ ಹಾಗೆ ತೋರಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿ ಹೊಗೆ ಏಳುತ್ತೆ ಅಲ್ವಾ, ಅದನ್ನು ನೋಡೋದಕ್ಕೆ ಅವಳು ತುಂಬ ಖುಷಿ ಪಡ್ತಾಳೆ. ಆ್ಯಂಡ್ ಹಾಗೆ ಇಲ್ಲಿ ಬರುವಾಗ ದನ ನೋಡಬೇಕು ಅವಳಿಗಂತೂ. ಸೊ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ. ಮುಂಚೆ ಎಲ್ಲ ಅಂತಂದರೆ ಜೋರಾಗಿ ಅಳ್ತಾಯಿದ್ರು, ಹತ್ತಿರ ಹೋಗೋದೇ ಬೇಡ ಅನ್ನೋ ಥರ ಮಾಡ್ತಾಯಿದ್ಲು. Because ಅವಳು ಯಾವಾಗಾದರೂ ಒಂದೊಂದು ಸರಿ ನೋಡ್ತಾಳಲ್ವ. ಬಟ್ ಇವಾಗ ಸ್ವಲ್ಪ ದೊಡ್ಡವಳಾದಮೇಲೆ ಅವಳಿಗೂ ಸ್ವಲ್ಪ ಗೊತ್ತಾಗುತ್ತೆ, ಹುಲ್ಲೆಲ್ಲ ಕೊಡೋಣ ಅನ್ನೋ ಥರ ಹೇಳ್ತಾಳೆ, ಇದನ್ನು ತಗೋ ಅಂತ. ಸೊ ಅವಳೇನೆ ಹಿಡ್ಕೊಂಡು ನಿಂತ್ಕೊಂಡಿದ್ದಾಳೆ ನೋಡಿ, ಒಂದು ಹೆಂಗೆ ಹಿಡ್ಕೊಂಡಿದ್ದಾಳೆ ನೋಡಿ. ಸೊ ಹತ್ತಿರ ಬಂದರೆಲ್ಲ ಸ್ವಲ್ಪ ಭಯ ಆಗುತ್ತೆ, ಬಟ್ ಮುಂಚೆ ಎಲ್ಲ ಅಂತಂದರೆ ಈ ಕಡೆ ಬರೋದೇ ಬೇಡ ಅನ್ನೋ ಥರ ಮಾಡ್ತಾಯಿದ್ಲು. ಬಟ್ ಇವಾಗ ಓಕೆ, ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ ಅನಿಸುತ್ತೆ ಅವಳಿಗೂ ಈ ಥರ ಎಲ್ಲ. ಸೊ ಈ ಥರ ಎಲ್ಲ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅವಳು ಒಂಥರ ನೋಡಿ ಇವಾಗ ಮುಟ್ಟೋದಕ್ಕೆಲ್ಲ ಖುಷಿ ಪಡ್ತಾಳೆ, ಅವಳಿಗೂ ಸ್ವಲ್ಪ ಅಭ್ಯಾಸ ಆಯಿತು, ಅದೊಂದು ಖುಷಿ ನನಗೆ ತುಂಬ. ಇಲ್ಲ ಅಂತಂದರೆ ಹಠ ಮಾಡ್ತಾಯಿದ್ಲು, ಆ ಕಡೆ ಎಲ್ಲ ಹೋಗೋದು ಬೇಡ ಅಂತ. ಆ್ಯಂಡ್ ಹಾಗೆಯೇ ತೋರಿಸ್ಕೊಂಡು ಮಾತಾಡಿಕೊಂಡು ಹೋಗ್ತಾಯಿದ್ದೀವಿ, ಅವಳಿಗೂ ಈವ್ನಿಂಗ್ ವಾಕ್ ಥರ ಆಗುತ್ತೆ ಅಂತ. ಆ್ಯಂಡ್ ನೋಡಿ ಇನ್ನು ಇನ್ನೂ ಹುಲ್ಲು ಕೊಡೋಣ ಅಂತ ಅಂತ ಇದ್ದಾಳೆ. ಆ್ಯಂಡ್ ನೋಡ್ಬೋದು ನಮ್ಮ ಮನೆ ಉಪ್ಪಕ್ಕ ಮತ್ತು ಅವಳ ಮಗಳು ಆ ಕಡೆ ಇರೋಳು. ಸೊ ಅವಳಂತೂ ತುಂಬ ತರಲೆ ನೋಡಿ, ಅವಳಿಗೆ ಹೆಂಗೆ ಕಟ್ಟಿದ್ದಾರೆ ಅಂತ. ಇಲ್ಲ ಅಂತಂದರೆ ತಪ್ಪಿಸ್ಕೊಂಡು ಹೊರಟೋಗ್ಬಿಡ್ತಾಳೆ, ಆ ಕಡೆ ಈ ಕಡೆ ಎಲ್ಲ ಜಂಪ್ ಮಾಡ್ತಾಳೆ ಅವ್ರು, ಅದಕ್ಕೋಸ್ಕರ ಆ ಥರ ಕಟ್ಟಿರೋದು. ಹಸು ಹತ್ರ ಎಲ್ಲ ಮಾತಾಡಿಕೊಂಡು ಇವಾಗ ನೋಡಿ ಪಾಪು ಇಲ್ಲಿ ವಾಕ್ ಮಾಡ್ತಾ ಇದ್ದಾಳೆ. ಅವಳು ಶೂ ಎಲ್ಲ ಹಾಕಿಸ್ಬಿಟ್ಟಿದ್ದೀನಿ, ಸೊ that ಅವಳೊಂದು ಸ್ವಲ್ಪ ನಡ್ಕೊಂಡು ಹೋಗಲಿ ಅಂತ ಆ ಕಡೆ ಈ ಕಡೆ ಅಂಗಳದಲ್ಲಿ. ಯೂಶ್ವಲಿ ಅವಳನ್ನು ಹೊರಗಡೆ ಅಂಗಳದಲ್ಲಿ ಅಷ್ಟಾಗಿ ಬಿಡೋದಿಲ್ಲ, because ಅವಳು ಒಂದೊಂದು ಸರಿ ಹಿಂಗೆ ನಡೆಯುವಾಗ ಅಲ್ಲೇ ಬಿದ್ದುಬಿಡ್ತಾಳೆ, ಹಾಗಾಗಿ ಏಟ್ ಮಾಡ್ಕೊಳ್ತಾಳೇನೋ ಅಂತಂದ್ಬಿಟ್ಟು ಅಷ್ಟಾಗಿ ಬಿಡೋದಿಲ್ಲ. ಬಟ್ ಇಲ್ಲೊಂದು ಸ್ವಲ್ಪ ಮ್ಯಾಟ್ ಥರ ಹಾಕಿತ್ತು ನೋಡಿ, ಸೊ ಹಾಗಾಗಿ ಪರವಾಗಿಲ್ಲ ಅಂತ ನಡೀತಾ ಇದ್ದಾಳೆ ನೋಡ್ಬೋದು. ಅವಳಿಗೆ ಶೂ ಹಾಕಿದ್ರೆ ಅಷ್ಟು ಕಂಫರ್ಟೇಬಲ್ ಆಗೋದಿಲ್ಲ ನಡೆಯೋದಕ್ಕೆ, ಬಟ್ ಸ್ವಲ್ಪ ಅಭ್ಯಾಸ ಆಗಲಿ ಅಂತ ಹಾಗೆಯೇ ಬಿಟ್ಟಿರೋದು. ಹಾಗೆ ನಮ್ಮ ರಿಲೇಟಿವ್ ಮನೆಯಿಂದ ಸ್ವಲ್ಪ ಕಾಡು ಮಾವಿನ ಹಣ್ಣೆಲ್ಲ ಕೊಟ್ಟಿದ್ದರು. ಸೊ ಇವಾಗ ಫ್ರೆಶ್ಶಾಗಿ ಮಳೆಲ್ಲ ಬಂದಾಗ ಜಾಸ್ತಿ ಬೀಳತ್ತೆ ನೋಡಿ, ಸೊ ಹಾಗೆ ಅವ್ರು ತಂದು ಕೊಟ್ಟಿದ್ದರು, ತುಂಬ ಇತ್ತು. ಸೊ ಅದನ್ನು ಒಂದರಲ್ಲಿ ಚೆನ್ನಾಗಿರೋದು ನೋಡಿಕೊಂಡು ತಿನ್ನೋಣ, ಹಾಗೆಯೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅದನ್ನು ನೋಡ್ತಾ ಇದ್ದೀನಿ ಯಾವ್ದು ತೊಗೊಳ್ಳಿ ಅಂತ. ತುಂಬ ಎರಡು ಮೂರು ವೆರೈಟಿ ಇತ್ತು, ಸೊ ನಾನು ಯಾವ್ದು ಚೆನ್ನಾಗಿರುತ್ತೆ ನೋಡ್ಕೊತಾ ಇದ್ದೀನಿ.
ಎಲ್ಲ ಹಣ್ಣು ಚೆನ್ನಾಗಿರುತ್ತೆ ಕಾಡು ಮಾವಿನ ಹಣ್ಣು. ಕೆಲವೊಂದು ತುಂಬ ಹುಳಿ ಇರುತ್ತೆ, ಕೆಲವೊಂದು ತುಂಬ ಸ್ವೀಟ್ ಇರುತ್ತೆ. ಸೊ ನೋಡೋಣ, ಇದನ್ನು ಟ್ರೈ ಮಾಡೋಣ ಅಂತ ತೊಳ್ಕೊಂಡು ಇವಾಗ ತಿನ್ನಬೇಕು. ಹಾಗೆಯೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಇದು. ಗೊಜ್ಜು, ಆಮೇಲೆ ಏನೇನೋ ಮಾಡ್ಬೋದು, ಏನೇ ಎಷ್ಟೊಂದು ರೆಸಿಪೀಸ್ ಇದೆ ಇದರಲ್ಲಂತೂ. ಸೊ ಹೇಳ್ತಾ ಹೋದರೆ ಸಿಕ್ಕಾಪಟ್ಟೆ ಉದ್ದ ಆಗಿಬಿಡತ್ತೆ. ಸೊ ಹಾಗೆಯೇ ತಿಂತಾಯಿದ್ದೀನಿ ಇವಾಗ. ತುಂಬ ಚೆನ್ನಾಗಿತ್ತು, ಸ್ವೀಟಾಗಿ. ಕಲರ್ ಸ್ವಲ್ಪ ಲೈಟಾಗಿತ್ತು, ತುಂಬ ಜಾಸ್ತಿ ಯೆಲ್ಲೋಯಿಶ್ ಆಗಿ ಇರಲಿಲ್ಲ ಮ್ಯಾಂಗೋ ಕಲರು. ಬಟ್ ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿತ್ತು. ಹಾಗೆಯೇ ನೋಡಿ ಮಾವಿನ ಹಣ್ಣು ತಿಂದೆಲ್ಲ ಆಯಿತು. ಸೊ ರಾತ್ರಿ ಆಗೋಷ್ಟ್ರಲ್ಲಿ ನೋಡಿ ಎಷ್ಟು ಮಳೆ, ಒಂದು ಏಳುವರೆ ಎಂಟು ಗಂಟೆ ಹಂಗೆ ಸಿಕ್ಕಾಪಟ್ಟೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನೋಡ್ಬೋದು, ಆವಾಗಲೇ ಮಳೆ ಬರೋ ಥರ ಇತ್ತು, ಬಟ್ ಬಂದೇ ಇಲ್ಲ, ಹಾಗೇ ಇತ್ತು. ಆಮೇಲಂತೂ ನೋಡಿ ಮಳೆ ಜೋರಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿರುತ್ತೆ ಈ ಥರ ಮಳೆ ನೋಡೋದಕ್ಕೆ. ಸೊ ಹಾಗೆ ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಹಾಗೆಯೇ ಫ್ರೆಂಡ್ಸ್, ಈ ವ್ಲಾಗ್ ಕೂಡ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.